ಯುಗಾದಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಎಳ್ಳೆ ಮಾತಲ್ಲಿ. ಬಾಯ್ ಬಾಯ್.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ.
ನೀವು ಫ್ಲವರ್ಸ್ನ ಕಿತ್ಕೊಂಡ್ಬಂದ್ವಿ ಬೇರೆಯವ್ರ ಮನೆದಲ್ವಾ, ಕಿತ್ಕೊಂಡ್ಬರ್ಬಾರ್ದು. ಹೆಂಗ್ ಮಾಡುತ್ತೆ?
ನಾವು ಚಂದ್ರನ್ ನೋಡೋಕ್ಕಾಗ್ತಿಲ್ಲ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ಸಖತ್ತಾಗಿದ್ದೀವಿ. ಎಲ್ರಿಗೂ welcome back to my YouTube channel. ಹಾಗೆಯೇ ಸರ್ವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಯುಗಾದಿ ಹಬ್ಬದ ದಿನ ಬೆಳಗ್ಗೆಯಿಂದ ಏನೆಲ್ಲ ಮಾಡಿದ್ವಿ ಅಂತೇಳಿ ನಾನು ಇವತ್ತು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ನನ್ನ ಪರಿಚಯ ನಿಮಗಿಲ್ಲ ಅಂದರೆ ನನ್ನ ಹೆಸರು ಲತಾ, ನನ್ನ ಹಸ್ಬೆಂಡ್ ಮಲ್ಲಿಕಾರ್ಜುನ್, ಹಾಗೆ ನನ್ನ ಬೇಬಿ ಯುಕ್ತಿ. ನಾವಿರೋದು ಜರ್ಮನಿಯಲ್ಲಿ, ಅಲ್ಲಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ಅದನ್ನು ಮರಿಬೇಡಿ. ಬನ್ನಿ, ಇವತ್ತೆಲ್ಲ ನಾನು ಬೆಳಗ್ಗೆಯಿಂದ ಏನೆಲ್ಲ ಮಾಡಿದೆ ಅಂತ ಶೇರ್ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ.
ನಿನ್ನೆ ರಾತ್ರಿ ಮುದ್ದೆ ಮಾಡಿದ್ದೆ. ಮುದ್ದೆನ ನಾನು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ, ಸ್ವಲ್ಪ ಮಿಕ್ಕೋ ಥರ. ಬೆಳಗ್ಗೆ ಮುದ್ದೆ ಜೊತೆಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಅದನ್ನು ನಾದಿ ಈ ಥರ ಕಡುಬು ಮಾಡಿದೆ, ರಾಗಿ ಕಡುಬು. ಏನಾದರೂ ನಿಮಗೆ ಇದ್ರ ರೆಸಿಪಿ ಬೇಕು ಅಂತ ಹೇಳಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಟೈಮ್ ಇದ್ರದ್ದು ಕಂಪ್ಲೀಟ್ ಡೀಟೇಲಾಗಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅವಳಿಗೆ ಬಾಕ್ಸಿಗೆ ರಾಗಿ ಕಡುಬು ಮಾಡಿಬಿಟ್ಟು ಅವಳು ಹೆಲ್ಪ್ ಮಾಡೋಕ್ಕೆ ಬಂದಳು. ಅವಳು ಯೂಶ್ವಲಿ ಬರ್ತಾನೆ ಇರ್ತಾಳೆ ಆ ಥರ. ಆಮೇಲೆ ಒಂದು ಪಿಯರೆಲ್ಲ ಕಟ್ ಮಾಡಿಕೊಂಡು ಬಾಕ್ಸಿಗೆ ಇಟ್ವಿ ಅವಳಿಗೆ. ಆಮೇಲೆ ಸ್ವಲ್ಪ ಗ್ರೀನ್ ಪೀಸು, ಕ್ಯಾರೆಟ್ ಮತ್ತು ಕಾರ್ನೆಲ್ಲ ಇದು ಏನು ಸ್ಟೀಮ್ ಮಾಡಿಬಿಟ್ಟು ಅವಳಿಗೆ ಬಾಕ್ಸ್ ಪ್ಯಾಕ್ ಮಾಡಿಬಿಟ್ಟು, ಮಲ್ಲಿಕಾರ್ಜುನ್ಗೆ ವರ್ಕ್ ಫ್ರಮ್ ಹೋಮ್ ಇದೆ. ಅವ್ರಿಗೆ ಯೂಶ್ವಲಿ ವೀಕಲ್ಲಿ ಒನ್ ಡೇ ಮಾತ್ರ ಥರ್ಸ್ಡೇ ಆಫೀಸಿಗೆ ಹೋಗೋಕ್ಕೆ ಬರೋಕ್ಕೆ ಹೇಳ್ತಾರೆ.
ಏನು ಚಿನ್ನಿಮು
ಸೊ ಹಾಗಾಗಿ ಥರ್ಸ್ಡೇ ಮಾತ್ರ ಹೋಗ್ತಾರೆ, ಬೇರೆ ದಿನ ಎಲ್ಲ ಮನೆಯಿಂದನೇ ವರ್ಕ್ ಮಾಡ್ತಿರ್ತಾರೆ.
ನಿನ್ನ ಹೆಸರು ಬಿಡು, ಅಷ್ಟು ಹತ್ರ ಬರ್ಬೇಡ.
ನನಗೆ ಇನ್ನೂ ತುಂಬ ಕೆಲಸ ಇತ್ತು, ಅಡುಗೆ ಎಲ್ಲ ಬೇರೆ ಎಲ್ಲ ಮಾಡ್ಕೊಳ್ಳೋದು, ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು.
ಹ್ಞೂ, ಯುಕ್ತಿ ಅಂತ ಬರ್ದಿದ್ದಾರಲ್ವಾ? ಯಾರು ಬರ್ದಿದ್ದು?
ಸೊ ಅದಕ್ಕೆ ಮಲ್ಲಿಕಾರ್ಜುನೇ ಬಿಟ್ಟು ಬರೋಕ್ಕೆ ಹೋದರು ಯುಕ್ತಿನ ಕಿಂಡರ್ ಗಾರ್ಟನ್ಗೆ.
ವಿವಿಯನ್ ಅವರಾ?
ತೋರ್ಸು.
ಬಾಯ್
ಇರು, ಬಾಯ್ ಮಾಡ್ತೀನಿ.
ಬಾಯ್ ಬಾಯ್.
ಬಾಯ್ ಮಾಡು.
ಬಾಯ್.
ಹ್ಞೂ, ಬರಲಾ?
ಹ್ಞೂ.
ಇವಾಗ ಕಡುಬು, ತುಪ್ಪ, ಇದು ಫ್ಲಾಕ್ಸೀಡ್ ಚಟ್ನಿ ಪುಡಿ, ಇದು ಅಗಸೆ ಬೀಜ ಅಂತಾರಲ್ಲ ಅದರದ್ದು, ಆ ಚಟ್ನಿ ಪುಡಿ ತುಪ್ಪ ಎಲ್ಲ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ.
ನಾನು ಇವತ್ತು ಕರಿಗಡುಬು ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಬೇಳೆ ಇದ್ವು ಅಷ್ಟೇ. ಇದು ತೊಗರಿ ಬೇಳೆ ಜಾಸ್ತಿ ಇಲ್ಲ. ಆ್ಯಕ್ಚುಲಿ ನಾವು ಇಂಡಿಯನ್ ಸ್ಟೋರಿಗೆ ಹೋಗಿ ತೊಗೊಂಬರ್ಬೇಕು. ನಾವಿರೋ ಸಿಟಿಯಲ್ಲಿ ಇಂಡಿಯನ್ ಸ್ಟೋರ್ ಇಲ್ಲ, ನಮ್ಮ ನಾವಿರೋ ಪಕ್ಕದ ಸಿಟಿಗೆ ಹೋಗಬೇಕು. ಸೊ ಹೋಗೋಕ್ಕಾಗಲ್ಲ. ಅದಕ್ಕೇ ಎಷ್ಟಿದಾವೆ, ಒಂದು ಅರ್ಧ ಕಪ್ ಇದ್ದಾವೆ, ಅಷ್ಟರಲ್ಲೇ ಸ್ವಲ್ಪ ಕರಿಗಡುಬು ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಇದು ಗೋಧಿ ಹಿಟ್ಟು ಇಲ್ಲಿದು, ಅಂದರೆ ಇಲ್ಲಿ ಗೋಧಿ ಹಿಟ್ಟು ಸಿಗ್ತವೆ ಈ ಥರದ್ದು. ಇಲ್ಲೆಲ್ಲ ಜಾಸ್ತಿ ಬೇಕಿಂಗಿಗೆ ಯೂಸ್ ಮಾಡ್ತಾರೆ. ಇದು ಆಲ್ಮೋಸ್ಟು ಮೈದಾ ಹಿಟ್ಟು ಥರನೇ ಇರುತ್ತೆ, ಬಟ್ ಗೋಧಿ ಹಿಟ್ಟೇ ತುಂಬ ಸಾಫ್ಟಾಗಿ ಬೇರೆ ಬೇರೆ ಥರ ಮಾಡಿರ್ತಾರೆ. Type six thirty, three hundred something, thousand something ಈ ಥರ ನಂಬರಿಂದ ಬರುತ್ತೆ. ಇದು ಚೆನ್ನಾಗಿರುತ್ತೆ ಅಂತೇಳಿ ಇದನ್ನೇ ನಾನು ಅಂದರೆ ಕಲಸಿಡ್ತಾ ಇದ್ದೀನಿ ಕರಿಗಡುಬಿಗೆ ಮೈದಾ ಹಿಟ್ಟು ಬದಲು. ಇವಾಗ ಹಿಟ್ಟು ಕಲಸಿದಾಯಿತು, ಸ್ವಲ್ಪ ಎಣ್ಣೆ ಸವರಿ ಮುಚ್ಚಿಡ್ತೀನಿ. ಇವಾಗ ನೆಕ್ಸ್ಟು ಬೇಳೆ ಎಲ್ಲ ಬೇಯಿಸ್ಕೊಂಡ್ಬಿಟ್ಟು ಹೂರಣ ಮಾಡ್ಕೋಬೇಕು.
ಇಷ್ಟು ಮಾಡೋ ಅಷ್ಟರಲ್ಲೇ ಯುಕ್ತಿನ ಕಿಂಡರ್ ಗಾರ್ಡನಿಂದ ಕರ್ಕೊಂಡು ಬರೋ ಟೈಮ್ ಆಯಿತು. ಮಲ್ಲಿಕಾರ್ಜುನ್ ಹೋಗಿದ್ರು ಕರ್ಕೊಂಡು ಬರೋದಕ್ಕೆ. ಸೊ ಅವಳು ಬಂದಳು. ಅವಳು ಬಂದಮೇಲೆ ಅವಳಿಗೆ ನ್ಯಾಪ್ ಟೈಮ್ ಇರುತ್ತೆ. ಅಂದರೆ ನಾವು ಯೂಶ್ವಲಿ ಕಿಂಡರ್ ಗಾರ್ಡನಿಂದ ಬರೋದೇ twelve thirty, twelve forty five ಆಗಿರುತ್ತೆ ಅವಳು. ಸೊ ಅವಾಗಲೇ ಮಲಗಿಸ್ಬಿಡ್ತೀವಿ. ಹಂಗೆ ಮಲಗಿದ್ರೆ ಒಂದು ಟೂ ಅವರ್ಸ್ ಮಲಗ್ತಾಳೆ ಅವಳು. ಅವಳನ್ನ ಮಲಗಿಸ್ಬಿಟ್ಟು ನಾನು ನೆಕ್ಸ್ಟು ಬೇರೆ ಏನು ಮಾಡೋದು ನೋಡ್ಕೋತೀನಿ. ನಮ್ಮೂರಲ್ಲೆಲ್ಲ ಚಂದ್ರನ್ ನೋಡಿದ ದಿನ ಎಲ್ಲರ ಮನೆಗೂ ಹೋಗಿ ಅಜ್ಜ ಅಜ್ಜಿ ಇದು ವಯಸ್ಸಾದವರೆಲ್ಲ ಇರೋರ ಮನೆಗೆಲ್ಲ ಹೋಗ್ಬಿಟ್ಟು ಅವ್ರಿಗೆ ನಮಸ್ಕಾರ ಮಾಡಿ ಎಲ್ಲರೂ ಚಂದ್ರ ನೋಡಿದ್ರ ಚಂದ್ರ ನೋಡಿದ್ರ ಅಂತ ಕೇಳಿ, ಆಮೇಲೆ ದೇವಸ್ಥಾನಕ್ಕೆಲ್ಲ ಹೋಗಿ ಮನೆಗೆ ಬಂದು ಹೊರ್ಗಡೆನೂ ಚಂದ್ರಂಗೆಲ್ಲ ಪೂಜೆ ಮಾಡಿಬಿಟ್ಟು ಒಂದು ಚಂಬಲ್ ನೀರೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಎಲ್ಲ ಈ ಥರ ಮಾಡ್ತಾರೆ ನಮ್ಮೂರಲ್ಲೆಲ್ಲನೂ. ಬಟ್ ಇಲ್ಲಿ ನಾವು ಆ ಥರ ಎಲ್ಲ ಏನೂ ಮಾಡೋಕ್ಕಾಗ್ತಿಲ್ಲ. ಯಾವುದೇ ಹಬ್ಬ ಆದ್ರೂ ನಾವೇನು ಅಂದರೆ ಇಲ್ಲಿ ಮನೇಲಿ ದೇವ್ರ ಪೂಜೆ ಮಾಡೋದಷ್ಟೇ ಆಗುತ್ತೆ, ಬೇರೆ ಎಲ್ಲ ಏನು ಸ್ಪೆಷಲಾಗಿ ಮಾಡೋಕ್ಕಾಗೋದಿಲ್ಲ. ಬಟ್ ಅದೇ ನಾವು ಅಡುಗೆನ ಏನು ಮಾಡ್ಕೊತೀವಿ ಅನ್ನೋದೇ ಸ್ಪೆಷಲ್ ಇರುತ್ತೆ ಇಲ್ಲಿ. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತೀರಾ ಯುಗಾದಿನ ಅಂತ ನೀವೇನಾದರೂ ಡಿಫ್ರೆಂಟಾಗಿ ಮಾಡ್ತಿದ್ರೆ, ಕೆಲವೊಂದು ಕಡೆ ಒಂದೇ ದಿನ ಮಾಡ್ತಾರಲ್ಲ ಆ ಥರ ನಿಮ್ದೇನಾದರೂ ಡಿಫ್ರೆಂಟ್ ಆಗಿದ್ದರೆ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಈ ಕಡೆ ಅನ್ನ ಆಗಿದೆ ಆಲ್ರೆಡಿ. ಇಲ್ಲಿ ನಾನು ಬೇಳೆ ಬೇಯಿಸೋಕೆ ಇಟ್ಕೊಂಡಿದ್ದೀನಿ ಹೂರಣ ಮಾಡೋದಕ್ಕೆ. ಇವಾಗ ಬೇಳೆ ಆಲ್ಮೋಸ್ಟ್ ಬೆಂದಿದೆ. ಸೊ ಅದಕ್ಕೆ ನಾನು ಈಕ್ವಲ್ ಕ್ವಾಂಟಿಟಿ ಬೇಳೆ ಎಷ್ಟು ತೊಗೊಂಡಿದ್ನೋ ಅಷ್ಟು ಕ್ವಾಂಟಿಟಿಯಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಅದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ಗೆ ಬೆಂದಿರುತ್ತೆ, ಅಂದರೆ ನಮಗೆ ಹೂರಣ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ. ಸೊ ಆವಾಗ ನಾನು ಕಟ್ನೆಲ್ಲ ತಕ್ಕೊಂಬಿಟ್ಟು ಬರೀ ಬೇಳೆಗೆ ಬೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕುಕ್ ಮಾಡ್ತೀನಿ.
ಇವಾಗ ತಕ್ಕೊಂಡು ನಾನು ಬೇಳೆದು ಕಟ್ಟೆಲ್ಲ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಎಲ್ಲ ಕರಗಿಬಿಟ್ಟು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ಕುಕ್ ಮಾಡ್ಕೊತೀನಿ. ಬೆಲ್ಲದ್ರ ಜೊತೆ ಬೇಳೆ ಇನ್ನೊಂದು ಸ್ವಲ್ಪ ಬೇಯಬೇಕು.
ಹೂರ್ಣ ತೆಗೆದ್ಮೇಲೆ ಸ್ವಲ್ಪ ಇದಕ್ಕೆ ನಾನು ಏಲಕ್ಕಿ ಪುಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಏಲಕ್ಕಿ ಪುಡಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟು ಅದನ್ನು ಈ ಥರ ಬೈಟ್ ಸೈಜ್ ಮಾಡಿಟ್ಕೋತೀನಿ. ಕರಿಗಡುಬು ಮಾಡ್ತಿರ್ಬೇಕಾದ್ರೆ ಯುಕ್ತಿದು ನಿದ್ದೆ ಎಲ್ಲ ಆಯಿತು, ಎಚ್ಚರ ಆಗಿ ಎದ್ದು ಬಂದಳು.
ಇಟ್ಕೋ, ಕೈಯಲ್ಲಿ ಇಟ್ಕೋ ಹಿಂಗೆ. ಹ್ಞೂ, ಫಸ್ಟು
ಬಂದು ನಾನು ಮಾಡ್ತೇನೆ ಅಂತ ಜೊತೆಗೆ ಬಂದು ಸ್ವಲ್ಪ ಈ ಥರ ಹೆಲ್ಪ್ ಮಾಡಿದ್ಲು ಅವಳು.
ನೀರು. ಹಾಂ,
ನನಗೆ ಅಲ್ಲಿ ಆಲ್ಮೋಸ್ಟು ತುಂಬೋದೆಲ್ಲ ಆಗಿಬಿಟ್ಟಿತ್ತು, ಇನ್ನೇನು ಕರಿಯೋದಷ್ಟೇ ಇತ್ತು.
ಹ್ಞೂ, ಈಗ
ಹ್ಮ್
ಇಡ್ಬೇಕು ಇದನ್ನ.
ಈ ಪ್ಲೇಟಲ್ಲಿ ಹಾಕು.
ಸೊ ನೆಕ್ಸ್ಟು ಕರಿಗಡುಬೆಲ್ಲ ಈ ಥರ ಕರೆದು, ಅಂದರೆ ಡೀಪ್ ಫ್ರೈ ಮಾಡಿಬಿಟ್ಟು ನೆಕ್ಸ್ಟು ಹಪ್ಪಳನೂ ಕೂಡ ಕರಿದ್ವಿ ಸ್ವಲ್ಪ.
ಮೈ
ಅದಾದಮೇಲೆ ಯುಕ್ತಿಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಸಿ ಅವಳು ಸ್ವಲ್ಪ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಮಾಡಿಸ್ಕೊಂಡ್ಳು. ನೆಕ್ಸ್ಟ್
ನಿನ್ನನ್ನು ಬೇರೆ ತೆಗಿ. ನಾನು ಇವತ್ತು ಯುಗಾದಿ ಹಬ್ಬಕ್ಕೆ ತುಂಬ ಈ ಫ್ರಾಕ್ ಹಾಕೊಂಡ್ರೆ ಚೆನ್ನಾಗೈತೆ. ಇದು ತೀರುಗೆ ತೋರಿಸ್ತೀನಿ ರೀ. ಈ ತರ ಯುಗಾದಿ ಹಬ್ಬ ಇದ್ರೆ ಪೂಜೆ ಮಾಡೋದಕ್ಕೆ ಹೂ ತರಕ್ಕೆ ಹೋಗ್ತಿದ್ದೀವಿ.
ಆ ಕಡೆ
ಅದೆಲ್ಲ ಇಲ್ಲ, ಬೇರೆಯವ್ರ ಮನೆದದು.
ತರ್ಬೋದು, ಹೋಗ್ಬೋದು, ಏನಾಗಲ್ಲ.
ಬೇರೆಯವರೆಲ್ಲ ಬೈತಾರೆ ಮನೆಯವರೆಲ್ಲ.
ಇಲ್ಲ, ಬೈಯಲ್ಲ ಅವರಪ್ಪ.
ಇವು ಫ್ಲವರ್ಸ್ನ ಕಿತ್ಕೊಂಡ್ಬಂದ್ವಿ ಬೇರೆಯವ್ರ ಮನೆದಲ್ವಾ, ಕಿತ್ಕೊಂಡ್ಬರ್ಬಾರ್ದು ಹೆಂಗ್ ಮಾಡುತ್ತೆ. ಈಗ ಇದು ಶಿವಲಿಂಗಗೆ, ಇದು ಗಣೇಶಗೆ, ಇದನ್ನು ಶಿವಲಿಂಗಗೆ, ಇದು ಗಣೇಶಗೆ, ಇದು ಶಿವಗೆ, ಇದು ಗಣೇಶಗೆ, ಇದು ಶಿವಗೆ, ಇದು ಗಣೇಶಗೆ. ಬನ್ನಿ ಪೂಜೆ ಮಾಡೋಣ.
ನಾನಿವಾಗ ಬೇಳೆಕಟ್ಟು ತೆಗೆದಿದ್ದ ಬಸ್ತಿದ್ರಲ್ಲಿ ಇವಾಗ ರಸಂ ಮಾಡ್ತಿದ್ದೀನಿ. ಕಟ್ಟಿನ ಸಾರು ಅಥವಾ ಹೋಳಿಗೆ ಕಟ್ಟು ಅಂತಾರಲ್ಲ, ಅದನ್ನು ಮಾಡ್ತಿಲ್ಲ. ಯಾಕೆಂದರೆ ಅದ್ರದ್ದು ತುಂಬ ಮಸಾಲೆ ಇರುತ್ತಲ್ಲ, ಅದು ಉಳಿದ್ರೆ ಮತ್ತೆ ಚೆಲ್ಲಕ್ಕಾಗಲ್ಲ ಇಲ್ಲಿ ನೀಟಾಗಿ ಅಂತೇಳಿ ರಸಂ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಹೇಗೆ ಅಂತ ತೋರಿಸ್ತೀನಿ. ಒಂದೆರಡು ಟೊಮೆಟೊ ತೊಗೊಂಡಿದ್ದೀನಿ, ಕಟ್ ಮಾಡಿದ್ದೀನಿ ಸ್ವಲ್ಪ ಸ್ವಲ್ಪ ದೊಡ್ಡದಾಗೇನೆ. ಅದಕ್ಕೆ ಸ್ವಲ್ಪ ರಸಂ ಪೌಡರ್ನ, M T R rasam powder ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಕುಟ್ಕೋಬೇಕು, ಹುಷಾರಾಗಿ ಕುಟ್ಕೋಬೇಕು, ಯಾಕಂದರೆ ಟೊಮೆಟೊದು ಸಿಡಿಯೋ ಚಾನ್ಸಸ್ ಇರುತ್ತೆ.
ಹಾಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ದೊಡ್ಡ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ ತೊಳೆದ್ಬಿಟ್ಟು. ಹುಣಸೆ ರಸ ಬೇಕೇ ಬೇಕಿದ್ದಕ್ಕೆ. ಈಗ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವಿನ ಹಾಕಿದ್ದೀನಿ. ಈಗ ಈ ಕುಟ್ಕೊಂಡಿದ್ದು ಮಸಾಲೆ ಇತ್ತಲ್ಲ, ಇದನ್ನು ಹಾಕ್ಕೋತೀನಿ. ಟೊಮೆಟೊ ಮತ್ತು ರಸಂ ಪೌಡ್ರದ್ದು. ಇದನ್ನು ಬೇಕಾದರೆ ನೀವು ಮಿಕ್ಸಿ ಕೂಡ ಮಾಡ್ಕೋಬೋದು, ಬಟ್ ಹಿಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು ಮಸಾಲೆನ. ಇದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕಬೇಕು. ಖಾರದ ಪುಡಿ ಹಾಕಬಾರ್ದು, ಯಾಕಂದರೆ ಅಂದರೆ ಖಾರ ಬೇಕು ಅಂದರೆ ಇನ್ನೂ ಹಾಕ್ಕೋಬೋದು. ಇದರಲ್ಲೇ ರಸಂ ಪೌಡರಲ್ಲೇ ಖಾರ ಇರುತ್ತೆ. ಈಗ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳೋಕೆ ಶುರು ಮಾಡಿದೆ. ಇವಾಗ ನಾಳೆ ಕಟ್ಟು ಬಸ್ತಿಟ್ಕೊಂಡಿದ್ದು ಹಾಕ್ತೀನಿ ಇದಕ್ಕೆ. ಇಲ್ಲಿದು ಟೊಮೆಟೊ ಅಷ್ಟೊಂದು ಹುಳಿ ಇರೋದಿಲ್ಲ, ಸೊ ಹಂಗಾಗಿ ನಾನು ಹುಣಸೆ ಹುಳಿ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ. ಇಂಡಿಯಾದ್ದು ಟೊಮೆಟೊ ಎಲ್ಲ ಹುಳಿ ಇರೋದಿದ್ರೆ ಸ್ವಲ್ಪ ಕಮ್ಮಿನೇ ಹಾಕಿದ್ರು ನಡೆಯುತ್ತೆ ಹುಣಸೆ ಹುಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಸ್ವಲ್ಪ ಬೆಲ್ಲ ಹಾಕಬೇಕು.
ನಂಗೆ
ನಿಮ್ಗೆ ಯಾರಿಗಾದ್ರೂ ಇದು ಸಿಂಪಲ್ ರೆಸಿಪಿ ಇಷ್ಟ ಆಗಿದ್ರೆ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಬಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಸೊ ಇವಾಗ ರಸಮ್ ರೆಡಿ ಆಯಿತು. ಇವಾಗ ಎಲ್ಲ ಕುಕ್ಕಿಂಗು ಎಲ್ಲ ಮುಗೀತು. ಸೊ ದೇವ್ರ ಪೂಜೆ ಮಾಡಿಬಿಟ್ಟು ಎಡೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಯುಕ್ಕುಮ ಏನು ಮಾಡ್ತಿದ್ದೆ? ಪೂಜೆ ಮಾಡ್ತಿದ್ಯಾ? ಹೆಂಗ್ ಬೆಳಗ್ತಿರೋದು? ಹಂಗಲ್ಲಮ್ಮು, ಉಲ್ಟಾ ಮಾಡ್ತಿದ್ಯಾ? ಹಚ್ಕೊಂಡಿದ್ಯಾ?
ಹ್ಮ್.
ಅಯ್ಯೋ ಹೋಗ್ಬಿಟ್ಟಿದೆ. ಹಿಂಗಲ್ಲ, ಈ ಕಡೆ ಹಚ್ಕೋಬೇಕು, ಗೊತ್ತಾಯ್ತಾ? ಹ್ಮ್. ಇರು ಇರು, ಫಸ್ಟ್ ಪೂಜೆ ಮಾಡ್ಬೇಕು.
ನಾನು ವಿಭೂತಿ ಹಾಕ್ಸ್ಕೊಂಡೆ, ನಾನು ಎಸ್ಕೊಂಡೆ, ಅಪ್ಪಂಗೂ ನಾನು ಹಸಿದ್ದೆ.
ಹೌದಾ ಹೌದಾ?
ಹ್ಮ್.
ಚಿನ್ನಮ್ಮ ತಗೋ ಪ್ರಸಾದದ್ದು.
ಸೊ ಪೂಜೆ ಎಲ್ಲ ಆಗಿ ಆದಮೇಲೆ ತುಂಬಾ ಹಶ್ವಾಗಿತ್ತು. ಮಧ್ಯಾಹ್ನ ಊಟ ಮಾಡಿರಲಿಲ್ಲ ಅಂತ ಬೇಗ ಬೇಗ ಊಟ ಮಾಡಿಬಿಟ್ವಿ. ಸೊ ನಮ್ಮ ಯುಗಾದಿ ಇಲ್ಲಿಗೆ ಮುಗೀತು. ನಮ್ಮದು ಚಂದ್ರನ್ ನೋಡೋ ಪ್ರೋಗ್ರಾಮ್ ಇಲ್ಲ, ಯಾಕೆ ಅಂದರೆ ಇಲ್ಲಿ ವೆದರು ಮೊನ್ನೆ ಮೊನ್ನೆ ಆ್ಯಕ್ಚುಲಿ ಬಿಸಿಲಿತ್ತು ಚೆನ್ನಾಗೆ, ಆದರೆ ಇವತ್ತು ಫುಲ್ಲು ಮೋಡ ಮುಚ್ಕೊಂಡಿದೆ. ಬೆಳಗ್ಗೆಯಿಂದನೂ ಸ್ವಲ್ಪ ಸ್ವಲ್ಪ ಮಳೆನೂ ಬರ್ತಿದೆ. ಇವಾಗಿನ ಮೇಲೆ ಸ್ವಲ್ಪ ಜೋ ಜೋರು ಮಳೆನೇ ಇದೆ. ಸೊ ನೋಡಿ, ನಾವು ಚಂದ್ರನ್ ನೋಡೋಕ್ಕಾಗ್ತಿಲ್ಲ.
ಸರ್ಪ್ರೈಸ್ ಮಾಡಿ, ಪ್ಲೀಸ್ ಸರ್ಪ್ರೈಸ್ ಮಾಡಿ.
ಸರ್ಪ್ರೈಸ್ ಅಲ್ಲ, ಸಬ್ಸ್ಕ್ರೈಬ್.
ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್. ಹೋಪ್ ಎಲ್ಲರೂ ಯುಗಾದಿನ ಚಂದ್ರನ್ ನೋಡಿ ಖುಷಿ ಖುಷಿಯಾಗಿ ಮಾಡಿದ್ದೀರಾ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. Bye bye, take care.